ಇದೆ ಅಂಥೇಳಿ ನಮಗೆಲ್ಲರಿಗೂ ಆ ಭಾವನೆ ಇವತ್ತು ಬರುವಂಥದ್ದನ್ನು ಬಹುಶಃ ತಾವು ಆ ಭಾವನೆಯಲ್ಲಿ ಇದ್ದೀರಿ ಅಂತ ತಿಳ್ಕೊಂಡಿದ್ದೇನೆ. ಕಳೆದ ಸಲ ಚುನಾವಣೆಯಲ್ಲಿಯೂ ಸಹಿತ ತಾವು ನನಗೆ ಬಹುಮತ ಕೊಟ್ಟರಿ. ಆದರೆ ನಾವೇನು ಅಪೇಕ್ಷೆ ಮಾಡ್ತಾ ಇದ್ವಿ, ನಿಮ್ಮ ನಾಯಕರುಗಳೇನು ನಿರೀಕ್ಷೆ ಮಾಡ್ತಾ ಇದ್ರು, ಅಷ್ಟು ಮತಗಳು ನಮಗೆ ಬರಲಿಲ್ಲ. ಅದಕ್ಕೆ ಅವತ್ತಿನ ಆ ವಿಷ ಗಾಳಿ, ಅವತ್ತಿನ ಒಂದು ರಾಜಕೀಯ ಸನ್ನಿವೇಶ, ಆ ಕಾರಣಕ್ಕಾಗಿ ನಮ್ಮ ನಿರೀಕ್ಷೆ ಅವತ್ತು ಮುಟ್ಟೋದಕ್ಕೆ ಆಗಲಿಲ್ಲ. ಈ ಚುನಾವಣೆಯಲ್ಲಿ ಇದೊಂದು ಅತ್ಯಂತ ಮಹತ್ವದ, ನಮ್ಮ ಪಕ್ಷಕ್ಕೆ ಅತ್ಯಂತ ಮಹತ್ವದ ಮಾತ್ರ ಅಲ್ಲ, ರಾಜ್ಯಕ್ಕೂ ಸಹಿತ ಅತ್ಯಂತ ಮಹತ್ವದ ಸಂದರ್ಭ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಸಾರ್ವಜನಿಕ ಬದುಕಿನಲ್ಲಿ ಈ ಘಟ್ಟ ಅತ್ಯಂತ ಮಹತ್ವದ್ದು. ನಾನು ನನ್ನ ಸ್ನೇಹಿತರ ಜೊತೆಗಿದ್ದಾಗ ಹೇಳ್ತಿರ್ತೇನೆ, ಕರ್ನಾಟಕ ರಾಜಕಾರಣದೊಳಗೆ ಈ ಪಟ ಆಡ್ತಿರ್ತೇವಲ್ಲ ನಾವು, ಆ ಪಟದೊಳಗೆ ಮೂರನೇ ನಂಬರ್ ಇದ್ದೆ ನಾನು. S M Krishna, S M Krishna ನಂತರ ಖರ್ಗೆ, ಖರ್ಗೆ ನಂತರ ನಾನೇ ಇದ್ದೆ ನಮ್ಮ ಪಕ್ಷ ರಾಜಕಾರಣದಲ್ಲಿ ಹಾಗೂ ಸರ್ಕಾರದ ಆಡಳಿತದ ಸಂದರ್ಭದಲ್ಲಿ. ಎಮ್ ಎಲ್ ಸಿ ಚುನಾವಣೆಯನ್ನು ಬಿಟ್ಟು ನನಗೆ ಬಹುಶಃ ಎಮ್ ಎಲ್ ಎ ಚುನಾವಣೆ ನಿಂತಿರಲಿಲ್ಲ ಅಂದರೆ ಎಮ್ ಎಲ್ ಸಿ ಚುನಾವಣೆ ಏನೂ ತೊಂದರೆ ಹಾಕಿದ್ದಿಲ್ಲ. ಅವಾಗ ನಾವು ಸರಳವಾಗಿ ವಿಧಾನ ಪರಿಷತ್ನಲ್ಲಿ ಇದ್ದು ಬಿಡ್ಬೋದಾಗಿತ್ತು. ಆದರೆ ನನ್ನ ಹಿತೈಷಿಗಳು, ನಮ್ಮ ಪಕ್ಷದ ಹಲವಾರು ನಾಯಕರು, ಒಂದು ರೀತಿ ಸೋನಿಯಾ ಗಾಂಧಿಯವರು ಅವತ್ತು ಕೊಟ್ಟಿರ್ತಕ್ಕಂಥ ಕೆಲವು ಸೂಚನೆ ಚಿಹ್ನೆಗಳು ಬಾಯ್ಬಿಟ್ಟು ಹೇಳಿದ್ರಂದ್ರಿ ಅಂತೇಳಿ ಹೇಳಿದ್ರೆ ಹ್ಞೂ ಅನ್ನೋಕೆ ಬರೋದಿಲ್ಲ. ಆದರೆ ಎಮ್ ಎಲ್ ಸಿ ಇದ್ದವನ್ನ ಎಮ್ ಎಲ್ ಎ ಟಿಕೆಟ್ ಅವ್ರು ಕೊಡ್ತಾರಂದ್ರನ ಅದು ಇಂಡಿಕೇಶನ್. ಆ ಇಂಡಿಕೇಶನ್ ಕೊಟ್ಟಿದ್ರು ಅಂಥೇಳಿ ನಾನು ಎಮ್ ಎಲ್ ಎ ಚುನಾವಣೆಗೆ ಬಂದೆ. ನನ್ನ ಸಹೋದರರು ಆ ಸ್ಥಾನ ತ್ಯಾಗ ಮಾಡಿ ನನಗೆ ಕೊಟ್ಟ ಮೇಲೆ ಆ ಚುನಾವಣಾ ಸಂದರ್ಭದೊಳಗೆ ಪರಿಣಾಮ ವ್ಯತಿರಿಕ್ತವಾಯಿತು. ಅವಾಗೇನಾಯಿತು ಅಂದ್ರೆ ಆ ಪಟದಾಗ ಮೂರನೇ ಸ್ಥಾನದಿಂದ ಎರಡನೇ ಸ್ಥಾನಕ್ಕೆ ಹೋಗುವೊಳಗೆ ಹಾವು ಇರ್ತಾವಲ್ಲ, ಹಾವು ಕಚ್ಚಿ ಒಮ್ಮಕ್ಕಳಿಗೆ ಕೆಳಗಿನ ಸಾಲಿಗೆ ಬಂದ್ಬಿಟ್ಟು ಈಗ ಈ ಚುನಾವಣೆ ಮೂಲಕ ಯಾವುದಾರ ಒಂದು ದೊಡ್ಡ ನಿಚ್ಚಣಿಗೆ ಇಟ್ಕೊಂಡು ಮತ್ತೆ ಮೊದಲೇ ಸಾಲಿಗೆ ಏರ್ಬೇಕು, ಆಮೇಲೆ ಮತ್ತೆ ಮುಂದೆ ಸರ್ಕೊಂತ ಬರ್ಬೇಕು ನಾವು. ಈ ಚುನಾವಣೆಯೊಳಗೆ ನೀವು ಯಾವ ರೀತಿ ಲೀಡ್ ಕೊಡ್ತೀರಿ ಅದು ನನಗೆ ನಿಚ್ಚಣಿಕೆ ಆಕೈತಿ. ಒಂದು ಓಟ್ ಬಿದ್ದರು ಆರ್ಸ್ ಹೆಚ್ಚಿಗೆ ಬಿದ್ದರು ಆರ್ಸ್ ಬಿದ್ದಂಗೆ, ಐವತ್ತು ಸಾವಿರ ಹೆಚ್ಚಿಗೆ ಬಿದ್ದರು ಆರ್ಸ್ ಬಂದಂಗೆಲ್ಲ ಪಾಟೀಲ್ರ ಪ್ರಜಾಪ್ರಭುತ್ವದೊಳಗೆ ಅಂತ ಅನ್ಬೋದು. ಆದರೆ ನಮ್ಮ ಆಂತರಿಕ ರಾಜಕೀಯ ವ್ಯವಸ್ಥೆಯೊಳಗೆ ಲೀಡ್ ಎಷ್ಟಿದೆ ಅದ್ರ ಮೇಲೆ ಬಹಳಷ್ಟು ಪರಿಣಾಮ ನಮ್ಮ ಪಕ್ಷದ ನಾಯಕರುಗಳ ಮೇಲೆ ಆಗ್ತಿರ್ತದೆ. ಆದ್ದರಿಂದ ಈ ಚುನಾವಣೆಯಲ್ಲಿ ನನಗೆ ಎಷ್ಟು ಅಂತರ ನೀವು ಕೊಡ್ತೀರಿ ಅದು ನನ್ನ ಸಾರ್ವಜನಿಕ ಬದುಕಿಗೆ ಬಹಳಷ್ಟು ಶಕ್ತಿ ತುಂಬುತ್ತದೆ. ಆ ಕಾರಣಕ್ಕೆ ನಾನು ಹಿರಿಯರೆಲ್ಲರಲ್ಲಿ ವಿನಂತಿ ಮಾಡ್ತೀನಿ, ಪ್ರತಿಯೊಂದು ಮತ ಅತ್ಯಂತ ಮಹತ್ವದ್ದು. ಅದರಲ್ಲೂ ಮುಳುಗುಂದಂಥ ಒಂದು ರಾಜಕೀಯವಾದ ಅತ್ಯಂತ ಉತ್ತಮ ವಾತಾವರಣ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ತಾವು ಅತಿ ಹೆಚ್ಚಿನ ಮತಗಳನ್ನು ಕೊಡಿಸಿದ್ರಿ ಅಂತಂದ್ರೆ ನನಗೆ ತಾವು ತೋರ್ತಕ್ಕಂಥ ಒಂದು ದೊಡ್ಡ ಪ್ರೀತಿ ಆಗ್ತದೆ, ನನ್ನ ತಂದೆಗೆ ತೋರ್ತಕ್ಕಂಥ ಗೌರವ ಆಗ್ತದೆ, ನನ್ನ ಸಹೋದರರಿಗೆ ತೋರಿಸ್ತಕ್ಕಂಥ ಅಭಿಮಾನ ಆಗ್ತದೆ. ಆ ಕಾರಣಕ್ಕೆ ಎಲ್ಲ ಯುವಕರು ಹೆಚ್ಚು ಆಸಕ್ತಿಯನ್ನು ವಹಿಸಿ, ಮುತುವರ್ಜಿ ವಹಿಸಿ, ನಾನು ಕಳೆದ ಸಲ ತಮ್ಮ ಅನುಮತಿ ಕೇಳೋದಕ್ಕೆ ಬಂದಂಥ ಸಂದರ್ಭದಲ್ಲಿ ನಾಮಿನೇಷನ್ ಮಾಡೋಕ್ಕಿಂತ ಮೊದಲು ಬೇರೆ ಬೇರೆ ಊರೊಳಗಿದ್ದವ್ರನ್ನ ಕರೆಸಿಕೊಳ್ಳೋದಕ್ಕೆ ಅನುಕೂಲ ಮಾಡಿರಿ, ವ್ಯವಸ್ಥೆ ಮಾಡಿರಿ, ಅವ್ರನ್ನ ನೀವು ಬರಮಾಡ್ಕೊಂಡ್ರಿ ಅಂದ್ರೆ ಹೆಚ್ಚು ಪೋಲಿಂಗ್ ಸಾಧ್ಯ ಆಗ್ತದೆ. ಆ ಕೆಲಸ ಮಾಡಬೇಕು ಅಂತೇಳಿ ವಿನಂತಿ ಮಾಡಿದ್ದೆ. ಅದರ ಜೊತೆಗೇ ಹಲವಾರು ಏನು ವಾರ್ಡ್ಗಳದಾವು, ಹಳ್ಳಿನ ಅದಾವು, ಅಲ್ಲೇ ತೊಂಬತ್ತೈದು ತೊಂಬತ್ತು ಪರ್ಸೆಂಟು ಪೋಲಿಂಗ್ ಆಗುವಂಗೆ ತಾವು ಮಾಡಬೇಕು. ಹಿರಿಯರೆಲ್ಲ ನಿಂತ್ಕೊಂಡು ಆಶೀರ್ವಾದ ಮಾಡಿ ಎಲ್ಲ ಯುವಕರಿಗೆ ಮಾರ್ಗದರ್ಶನ ಮಾಡಬೇಕು. ಯುವಕರು ನನಗಾಗಿ ಮುಂದಿನ ಎಂಟು ಹತ್ತು ದಿನ ಏನೈತಿ, ಈ ಹತ್ತು ದಿವಸ ಸತತವಾಗಿ ಪರಿಶ್ರಮ ಮಾಡಬೇಕು ಅಂಥೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳಿ ನಾನು ಮಾತು.
Yeah.